సీత నవ్వులవాడు సిన్నక్క, వీడు వెలుపెలుగుడు చూడవే సిన్నక్క. సీత నవ్వుల
ವಿಶ್ವಕರ್ಮಾಯ ಧೀಮಹಿ ತನ್ನೋ ಪರಬ್ರಹ್ಮ ಪ್ರಚೋದಯಾತ್. ತ್ವಮಿಂದ್ರಾದಿ ಪೂರಸಿ ತ್ವಂ ಸೂರ್ಯ ಮರೋಚಯ ವಿಶ್ವಕರ್ಮ ವಿಶ್ವದೇವೋ ಮಹಾಮಸಿ ಅನ್ನೋ ವಿಚಾರವನ್ನು ಹೇಳಲಾಗುತ್ತೆ. ಇಡೀ ಜಗತ್ತಿಗೆ ಬೆಳಕನ್ನು ಕೊಟ್ಟಂತಹ, ಇಡೀ ಜಗತ್ತು ಸೃಷ್ಟಿಕರ್ತನಾಗಿರ್ತಕ್ಕಂಥ ವಿಶ್ವಕರ್ಮನನ್ನ ಆರಾಧನೆ ಮಾಡ್ತಕ್ಕಂಥದ್ದು ಸಕಲರ ಒಂದು ಜವಾಬ್ದಾರಿ, ಜೊತೆಗೆ ಕರ್ತವ್ಯ. ಈ ಜಗತ್ತಿಗೆ ಬೆಳಕನ್ನು ಕೊಡ್ತಕ್ಕಂಥ ಪರಮಾತ್ಮನ ದರ್ಶನವನ್ನ ಈ ದಿನ ನಾವು ಮುಳಬಾಗಿಲು ತಾಲೂಕಿನ ಉಪ್ಪುಕುಂಟೆ ಗ್ರಾಮದಲ್ಲಿ ನಮ್ಮ ಸ್ವಾಮಿಗಳನ್ನ ದರ್ಶನ ಮಾಡ್ತಾ ಇರ್ತಕ್ಕಂಥ ನಿಜವಾಗ್ಲೂ ಸೌಭಾಗ್ಯಕರ ಅಂತ ಭಾವಿಸ್ತಾ, ಮುಳಬಾಗಿಲಲ್ಲಿ ವಾಸವಾಗಿರ್ತಕ್ಕಂತಹ ಕಾಳಿಕಾಂಬ ವಿಶ್ವಕರ್ಮ ದೇವಸ್ಥಾನಕ್ಕೆ ವಿಶ್ವಕರ್ಮನ ವಿಗ್ರಹ ಪ್ರತಿಷ್ಠಾಪನೆ ಮಾಡುವಂತ ಒಂದು ವಿಚಾರ ನಮ್ಮಲ್ಲಿ ಆ ತಾಯಿಯ ಆಶೀರ್ವಾದದಿಂದ ಮೂಡಿ ಬಂದಿರುವ ಒಂದು ಹಿತದೃಷ್ಟಿಯಿಂದ ಈ ದಿನ ಸ್ವಾಮಿಗಳನ್ನು ನಾವು ದರ್ಶನ ಮಾಡ್ಲಿಕ್ಕೆ ಬಂದಿರ್ತಾ ಇದ್ದೇವೆ. ಅವರ ಆಶೀರ್ವಾದ ಸರ್ವದ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ ಒಂದು ಪುಟ್ಟ ಈ ಒಂದು ಸನ್ಮಾನವನ್ನ ಕೊಡೋದ್ರ ಜೊತೆಯಲ್ಲಿ ನಾವು ಸ್ವಾಮಿಗಳನ್ನ ದರ್ಶನ ಮಾಡ್ಲಿಕ್ಕೆ ಬಂದಿದ್ದೇವೆ. ಅವರ ಆಶೀರ್ವಾದ ನಮ್ಮ ಮೇಲೆ ಸರ್ವದಾ ಇರುತ್ತೆ ಅಂತ ಭಾವಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ. ವಿಶ್ವಕರ್ಮ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಬಯಸ್ತೇನೆ.
ಸದಾಕಾಲ ನಮ್ಮ ಆಶೀರ್ವಾದ ಸಿಗ್ತದೆ.
ಹಾಗೇನೆ ಭಕ್ತಾದಿಗಳಿಂದ ಸಂಗ್ರಹಿತವಾಗಿರತಕ್ಕಂತಹ ಏನು ಲೋಹಗಳಿದೆಯೋ ಎಲ್ಲ ಲೋಹಗಳನ್ನು ಸಹ ಈ ದಿನ ನಾವು ಸಮರ್ಪಣೆ ಮಾಡ್ಲಿಕ್ಕೆ ಬರ್ತಾ ಇದ್ದೇವೆ, ಬಂದಿದ್ದೇವೆ. ಹಾಗಾಗಿ ಅದನ್ನ ಸರ್ವದ ಸ್ವೀಕಾರ ಮಾಡಿ ಅವರ ಒಂದು ಆಶೀರ್ವಾದವನ್ನು ಪಡೆಯೋದ್ರ ಜೊತೆಯಲ್ಲಿ ಉತ್ಸವ ಮೂರ್ತಿ, ಸ್ವಾಮಿ ಉತ್ಸವ ಮೂರ್ತಿಯನ್ನ ಪಡೆಯೋದಕ್ಕೆ ನಾವು ಇಲ್ಲಿವರೆಗೆ ಬಂದಿದ್ದೇವೆ. ಅವರ ಆಶೀರ್ವಾದ ಸರ್ವದ ನಮ್ಮಲ್ಲಿ ಇರಲಿ. ಅವರ ಮಾರ್ಗದರ್ಶನ, ಸಲಹೆ, ಸೂಚನೆಗಳನ್ನು ಸಹ ಪರಿಪಾಲನೆ ಮಾಡಲಿಕ್ಕೆ ಅವರ ಸನ್ಮಿತ್ರರಾಗಿರ್ತಕ್ಕಂಥ ಅವರ ಮಾರ್ಗದರ್ಶನ ನಮ್ಮ ಮೇಲೆ ಸರ್ವದ ಇರಲಿ ಅಂತ ಭಾವಿಸ್ತೇನೆ. Thank you.
Thank you sir.
Shri Vishwakarma Kalikadevi ಉತ್ಸವಮೂರ್ತಿ ಮೆರವಣಿಗೆಯನ್ನು ಮಾಡಿಸಕ್ಕೆ ಭಕ್ತಾದಿಗಳಿಂದ ಸಂಗ್ರಹಿತವಾದಂತಹ ಲೋಹಗಳನ್ನು ನಮ್ಮ ಶಿಲ್ಪಿ ವಿಶ್ವಕರ್ಮ ಮಂಜುನಾಥಾಚಾರ್ಯವರ ಸನ್ನಿಧಿಗೆ ಬಂದಿದ್ದೀರಿ. ಎಲ್ಲರ ಸಹಕಾರದಿಂದ ಅವರ ಸನ್ನಿಧಾನ ಕೊಟ್ಟು ಒಂದು ಉತ್ಸವಮೂರ್ತಿ ಮೆರವಣಿಗೆಯನ್ನು ಮಾಡಿಸಕ್ಕೆ ತಾವು ಒಪ್ಕೊಂಡಿದ್ದಾರೆ. ಅದೇ ರೀತಿ ಮಾಡಿಸ್ಕೊಡ್ತಾರೆ. ಸದಾ ತಾಯಿ ಕೃಪಾ ಕಟಾಕ್ಷ ಆಶೀರ್ವಾದ ಸರ್ವದಾ ಎಲ್ಲರ ಕಾಪಾಡಲಿ ಎಂದು ಭಾವಿಸಿ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಹರಿ ಓಂ ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಆದಿಪೂಜಾಯ ವಿನಾಯಕಾಯ ನಮಃ. ಕಾಳಕಾ ದೇವತಾಭ್ಯೋ ನಮಃ. ಇವತ್ತಿನ ದಿವಸ ಒಳ್ಳೆ ಶುಭ ದಿವಸ ಅಂದ್ಕೊಳ್ತೀನಿ. ಯಾಕಂದ್ರೆ ನಮ್ಮ ಕುಲದೇವರು, ಕುಲಬಾಂಧವರು ವಿಶ್ವಕರ್ಮರು, ಜಗತ್ ರಕ್ಷಕರು, ಜಗತ್ ಗುರುಗಳು, ಮದ್ ವಿರಾಟ್ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿ ವಂಶದಲ್ಲಿ ಹುಟ್ಟಿರುವಂತಹ ಒಬ್ಬ ಜಗತ್ ಸೃಷ್ಟಿಕರ್ತ. ಅದೇ ಪ್ರಕಾರವೇ ಕುಲದೇವತೆ ಆಗಿರುವಂತಹ ಕಾಳಮ್ಮನು, ಆ ತಾಯಿ ಎರಡು ವಿಗ್ರಹಗಳನ್ನು ತಯಾರು ಮಾಡಿಸಲು ಈ ಮುಳಬಾಗಲ್ ತಾಲೂಕಿನಲ್ಲಿ ನಮ್ಮ ಕಾಳಕಮ್ಮ ದೇವಸ್ಥಾನದ ಒಂದು ವಿಜೃಂಭಣೆಯಾಗಿ ಒಂದು ಮೆರವಣಿಗೆ ಮಾಡಬೇಕು ಒಂದು ಆಸೆ ಪಟ್ಟು ಎಲ್ಲರೂ ಒಂದು ಸಂಕಲ್ಪ ಮಾಡಿಕೊಂಡು ಅವರ ಸಹಾಯದಂಗೆ ಹಿತ್ತಾಳೆ ಪಾತ್ರೆಗಳು, ಪಂಚಲೋಹದು ಎಲ್ಲ ಹಂಬಿಕೊಂಡು ಬಂದವರೇ. ಅದೇ ಇಷ್ಟು ಪ್ರಕಾರ ನನಗೊಂದು ಸೌಭಾಗ್ಯ ಅನ್ಕೊಂಡೆ. ಯಾಕಂದ್ರೆ ನಮ್ಮ ತಾಲೂಕಲ್ಲಿ, ನಮ್ಮ ಡಿಸ್ಟಿಕ್ ಅಲ್ಲಿ, ನಮ್ಮ ವಿಶ್ವಕರ್ಮ ದೇವಸ್ಥಾನದಲ್ಲಿ ನಮ್ಮ ವಿಗ್ರಹ ಒಂದು ಮೆರವಣಿಗೆ ಉತ್ಸವ ನಡೀತಾ ಇದ್ರೆ ನನಗೊಂದು ಅದೊಂದು ಭಾಗ್ಯನೇ. ತುಂಬಾ ನನಗೆ ಸಂತೋಷ ಆಗ್ತದೆ. ಆದಷ್ಟು ನಮ್ಮಿಂದ ಕೈಯಾದಷ್ಟು ಯಾವ ತರ ಮಾಡ್ಬೇಕು ಅನ್ನೋದಕ್ಕಿಂತನೂ ಎಷ್ಟು ಸೌಲಭ್ಯ ಆತ ಅಷ್ಟು ಸೌಲಭ್ಯ ಮಾಡಿಕೊಟ್ಟು ನಮ್ಮ ದೇವಸ್ಥಾನಕ್ಕೆ ಒಂದು ಭಾಗ್ಯವನ್ನು ಕೊಡಕ್ಕೆ ರೆಡಿ ಇದ್ದೀವಿ. ಜೈ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ.